ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಒಮ್ಮೆಯಾದರೂ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟವೊಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಮಲಗೆದ್ದು ಮೈ ಮುರಿದು ಏಳುತ್ತಲೊಮ್ಮೆ ಕೃಷ್ಣ ಎನಬಾರದೆ. ಭಾರವ ಹೊರುವಾಗ ದಾರಿಯ ನಡೆಯುವಾಗ ಕೃಷ್ಣ ಎನಬಾರದೆ. ಗರುಡ ವಾಹನ ಶ್ರೀ ಪುರಂದರ ವಿಠಲನ ಕೃಷ್ಣ ಎನಬಾರದೆ. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಒಮ್ಮೆಯಾದರೂ ಕೃಷ್ಣ ಎನಬಾರದೆ ಅಂಥೇಳಿ ಪುರಂದರದಾಸರು ಬಹಳ ಸುಂದರವಾದಂತಹ ಪದ್ಯವನ್ನು ಬರೆದರು. ಪುರಂದರದಾಸರು ಆ ಕೃಷ್ಣ ಭಗವಂತನನ್ನು ಕುರಿತು, ಆ ಕೃಷ್ಣ ನಾಮವನ್ನು ಕುರಿತು ಎಷ್ಟೊಂದು ಸುಂದರವಾಗಿ ಹೇಳಿದರು ನೋಡ್ರಿ. ಮನುಷ್ಯ ಜನ್ಮ ಬಂದೈತಿ, ಪರಮಾತ್ಮ ನಾಲಿಗೆಯನ್ನು ಕೊಟ್ಟಾನ, ಕೃಷ್ಣ ಅಂಥೇಳಿ ಅಣ್ಣರಪ್ಪ, ಅದರಿಂದ ನಿಮ್ಮ ಜನ್ಮ ಪಾವನವಾಗಿ ಹೋಗುತ್ತೈತಿ. ಮತ್ತು ಒಂದು ಕಡೆ ಹೇಳ್ತಾರೆ ಏನಂದ್ರೆ, ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವಂದಿದ್ದರೆ ಸಾಕು ಅಂತ ಹೇಳ್ಕಾರ. ಕೃಷ್ಣ ಅಂದರೆ ಕೇವಲ ಕೈಯೊಳಗೆ ಕೊಳಲನ್ನು ಹಿಡ್ಕೊಂಡು ತನ್ನ ಒಂದು ಕಿರೀಟದಲ್ಲಿ ನವಿಲ ಗರಿಯನ್ನು ಧರಿಸಿಕೊಂಡು ಆನಂದರೂಪನಾಗಿ ನಿಂತಂಥವ ಅಷ್ಟ ಕೃಷ್ಣ ಅಲ್ಲ. ಕೃಷ್ಣ ಅಂತಂದ್ರೆ ಜಗತ್ತನ್ನು ವ್ಯಾಪಿಸಿದಾನ. ಚರಾಚರಾತ್ಮಕ ವಸ್ತು ಜೀವಗಳಲ್ಲಿ ಪ್ರತಿಯೊಂದು ಕಡೆ ಅವನ ತುಂಬಿಕೊಂಡಾನ. ಆ ಕೃಷ್ಣ ಭಗವಂತನನ್ನು ಸ್ಮರಿಸ್ರಿ ಅಂಥೇಳಿ ಬಹಳ ಚಂದ ಹೇಳಿದರು. ಒಂದು ರೂಢಿ ಇಟ್ಕೊಳ್ಳೋದ್ರಿ, ಕುಂತಾಗೊಮ್ಮೆ ನಾಮಸ್ಮರಣೆಯನ್ನು ಮಾಡೋದು, ನಿಂತಾಗೊಮ್ಮೆ ನಾಮಸ್ಮರಣೆ ಮಾಡೋದು, ನಡೆದಾಗೊಮ್ಮೆ ನಾಮಸ್ಮರಣೆಯನ್ನು ಮಾಡೋದು, ಮಾತನಾಡಿದಾಗ ಒಮ್ಮೆ ನಾಮಸ್ಮರಣೆ ಮಾಡೋದು. ಶರಣರು ಭಾಳ ಚಂದ ಹೇಳಿದರು, ಶರಣ ನಿದ್ರೆಗೈದರೆ ಜಪ ಕಾನಿರು, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ ಅಂತ ಹೇಳ್ಕ್ಯಾರ. ಒಂದು ಉಸಿರ ಒಳಗೆ ಹೋಗಿ ಹೊರಗೆ ಬಂತಂದ್ರೆ ಅದು ನಾಮಸ್ಮರಣೆಯನ್ನು ಮಾಡಿರಬೇಕು. ಹಂಗೆ ಈ ಒಂದು ಶರೀರಕ್ಕೆ ತರಬೇತಿಯನ್ನು ಕೊಡೋದು ಯಾವುದೂ ಅಸಾಧ್ಯ ಇಲ್ಲ ನೋಡ್ರಿ ಮನುಷ್ಯನಿಗೆ. ಅದಕ್ಕೆ ಆದಷ್ಟು ನಾಮಸ್ಮರಣೆಯನ್ನು ಮಾಡ್ಕೋತ ಇರೋದು. ಆ ನಾಮಸ್ಮರಣೆ, ನಾಮದ ಬಲ ಭಾಳ ದೊಡ್ಡದೈತಿ, ಭಾಳ ದೊಡ್ಡದೈತಿ. ಓಂ ನಮಃ ಶಿವಾಯರಿ ಅನ್ರಿ, ಕೃಷ್ಣ ಆದರೂ ಅನ್ರಿ, ರಾಮ ಆದರೂ ಅನ್ರಿ, ಒಂದು ನಾಮವನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಡು ಹಗಲಿ ರಾತ್ರಿ ಆ ನಾಮಸ್ಮರಣೆಯನ್ನು ಮಾಡೋದು ನೋಡ್ರಿ, ಅದರಿಂದ ನಮಗೆ ಮೋಕ್ಷ ಪ್ರಾಪ್ತಿಯಾಗತೈತಿ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿಕ್ಯಾರ ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರು ತ್ರಯೋದಶಾಕ್ಷರಿ ಮಹಾಮಂತ್ರವನ್ನು ಅನುಗ್ರಹಿಸಿದರು. ಸಮರ್ಥ ರಾಮದಾಸರಾದರೂ ಸಹಿತ ಅದನ್ನು ಬೋಧಿಸಿದರು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ಕಾರ. ಒಬ್ಬ ಶಿಷ್ಯನಿಗೆ ಅನುಗ್ರಹ ಮಾಡಿದರು ಸಮರ್ಥ ರಾಮದಾಸರು, ಶಿವಾಜಿ ಮಹಾರಾಜರ ಗುರುಗಳು. ಆ ಶಿಷ್ಯ ಎಷ್ಟೋ ದಿವಸ ಆ ನಾಮವನ್ನು ಜಪಿಸಿದ, ಗುರುಗಳ ಸೇವಾ ಮಾಡಿದ, ಆದ್ರೆ ಅವನ ಇಷ್ಟಾರ್ಥ ಪೂರ್ಣ ಆಗಲಿಲ್ಲ. ಮುಂದೆ ದೇಹು ಒಳಗೆ ತುಕಾರಾಮ್ ಮಹಾರಾಜರದಾರು, ಅವರು ಬಹಳ ಕರುಣಾಮಯಿಗಳದಾರ. ಅವರ ಅನುಗ್ರಹ ಆದರೆ ಯಾವ ಇಷ್ಟಾರ್ಥ ಇದ್ದರೂ ಸಹಿತ ಪೂರ್ಣ ಆಕೈತಿ ಅಂತ ಗೊತ್ತಾಗಿ ಈ ಸಮರ್ಥ ರಾಮದಾಸರನ್ನು ಬಿಟ್ಟು ತುಕಾರಾಮರನ್ನು ತನ್ನ ಗುರುಗಳನ್ನಾಗಿ ಮಾಡ್ಕೋಬೇಕಂತ ಮನುಷ್ಯನಾಗ ಗಟ್ಟಿ ಮಾಡಿಕೊಂಡು ತನ್ನ ಗುರುಗಳ ಹಂತಕ್ಕೆ ಹೋಗಿ ಸಮರ್ಥ ರಾಮದಾಸರಿಗೆ ಹೇಳ್ತಾನೆ, ಏನಂದ್ರೆ ನಾನು ತುಕಾರಾಮರನ್ನು ಗುರುಗಳನ್ನು ಮಾಡ್ಕೋಬೇಕಂತ ಮಾಡಿದ್ದೀನಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡ್ರಿ ಅಂತ ಹೇಳ್ತಾನೆ. ಆವಾಗ ಸಮರ್ಥ ರಾಮದಾಸರು ಒಂದು ಮಾತು ಹೇಳ್ತಾರೆ, ಏನಂದ್ರೆ ನಾ ಹೇಳಿದಂತಹ ಆ ತ್ರಯೋದಶ ಅಕ್ಷರಿ ಮಂತ್ರವನ್ನು ಮನಸ್ಸಿನೊಳಗೆ ಜಪಿಸಿ ಈ ಶಗನಿ ಐತಿ ಇಲ್ಲಿ ಶಗನಿ ಮೇಲೆ ಉಗುಳಿ ಹೋಗಿಬಿಡಂದ್ರೆ ಅವರು. ಆತಂತ ಹೇಳಿ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂಥೇಳಿ ಕರ ಮನಸ್ಸಿನೊಳಗೆ ಉಚ್ಚರಿಸಿ ಶಗನಿ ಮೇಲೆ ಉಗುಳಿದ. ಶಗನಿ ಮೇಲೆ ಆ ಮಂತ್ರ ಮೂಡಿತ್ರಿ, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂಥೇಳಿ. ಅಷ್ಟಾದರೂ ಅವಾಗ ಅರಿವು ಬರಲಿಲ್ಲ. ಹಂಗೆ ಹೊಂಟ ದೇವುಗ ದೇವಕ್ಕೆ ಹೋಗಿ ಮುಟ್ಟ ಮಟ್ಟ ಅಂದ್ರೆ ಅವನ ಬಾಯ ಹೋಗಿಬಿಡ್ತು, ಮೂಕಾಗಿಬಿಟ್ಟ.
ಮೂಕಾಗಿಬಿಟ್ಟ. ತುಕಾರಾಮ್ ಮಹಾರಾಜರನ್ನು ನೋಡಿ ಅವ್ರ ಕಾಲಿಗೆ ಬಿದ್ದು ಹೊಳ್ಳಾಡಿ ಅಳಾಕತ್ತ, ಸಂಕಟ ಪಟ್ಕೊಳಕತ್ತ. ಅದನ್ನು ನೋಡಿದಂಥ ತುಕಾರಾಮ್ ಮಹಾರಾಜರಿಗೆ ತ್ರಿಕಾಲ ಜ್ಞಾನಿಗಳ ಗೊತ್ತಾತವರಿಗೆ, ಇವನನ್ನು ಸೀದಾ ಎಲ್ಲಿ ಕರ್ಕೊಂಡು ಬಂದ್ರಂದ್ರೆ ಆ ಸಜ್ಜಲ ಗಡ ಏನಿತ್ತು ಆ ಸಜ್ಜಲಗಡ ಕರ್ಕೊಂಬಂದ್ಬಿಟ್ರು. ಅಲ್ಲಿ ತುಕಾರಾಮ ಮಹಾರಾಜರು ಸಮರ್ಥ ರಾಮದಾಸರಿಗೆ ಭೇಟಿಯಾದರು. ಇಬ್ಬರು ಆಲಿಂಗನ ಮಾಡಿಕೊಂಡ್ರು. ತುಕಾರಾಮರು ಹೇಳ್ತಾರೆ ಏನಂದ್ರೆ, ನಿಮ್ಮ ಶಿಷ್ಯ ತಿಳಿಲಾರ್ದ ಏನೋ ತಪ್ಪು ಮಾಡಿದಾನ, ಅವನನ್ನು ಕ್ಷಮಾ ಮಾಡಬೇಕು. ಅವ ಅಜ್ಞಾನಿ ಇದನ್ನು ಗೊತ್ತಾಗಿಲ್ಲ ಅವಾಗ. ಯಾವ ಗುರು ಆದರೂ ಸಹಿತ ಬೀಜವನ್ನು ಕೈಯಾಗ ಕೊಡ್ತಾನ, ಅದನ್ನು ಬಿತ್ತಿ ಬೆಳ್ಕೊಳ್ಳೋದು ಶಿಷ್ಯನ ಕೈಯಾಗ ಐತಂತ ಹೇಳ್ಕಾರ ಅವಾಗ ಗೊತ್ತಾಗಿಲ್ಲ, ಅವನ ಕ್ಷಮಾ ಮಾಡ್ರಿ ಅಂಥೇಳಿ ತುಕಾರಾಮ್ ಮಹಾರಾಜರು ಸಮರ್ಥ ರಾಮದಾಸರಿಗೆ ಹೇಳ್ತಾರೆ. ಆವಾಗ ಸಮರ್ಥ ರಾಮದಾಸರು ತುಕಾರಾಮರ ಮಾತಿಗೆ ಬೆಲೆ ಕೊಟ್ಟು ಆ ಶಗಣಿ ಮೇಲೆ ಏನು ಅಕ್ಷರ ಮೂಡಿತ್ತು ಮಂತ್ರ, ಅದನ್ನು ನಾಲಿಗೆಲೆ ನೆಕ್ಕಂತ ಹೇಳ್ರಿ ಅವಾಗ ಅಂತ ಹೇಳ್ತಾರೆ ಅವ್ರು. ಆವಾಗ ಅದನ್ನು ನಾಲಿಗೆಲೆ ನೆಕ್ತಾನ ಆ ಶಿಷ್ಯ. ಆವಾಗ ಮತ್ತೆ ಹೊಳ್ಳೆ ಅವಾಗ ಮಾತು ಬರಾಕತ್ತು. ಇದರ ಅರ್ಥ ಏನಪ್ಪ ಅಂದ್ರೆ, ಯಾವುದೇ ಗುರುಗಳಿರಲಿ ಅವರು ಯಾವುದಾದ್ರೂ ಒಂದು ಮಂತ್ರವನ್ನು ಬೀಜಾಕ್ಷರವನ್ನಾಗಿ ಕೊಡ್ತಾರೆ. ಬೀಜ ಅಂತ ಹೇಳ್ಕಾರ ನಮ್ಮ ಕೈಯಾಗ ಕೊಡ್ತಾರೆ. ಅದನ್ನು ಬಿತ್ತಿ ಬೆಳ್ಕೊಳ್ಳೋದು ನಮ್ಮ ಕೈಯಾಗಿರ್ತೈತಿ. ಅದಕ್ಕೆ ಯಾವ ಮಂತ್ರದೊಳಗೂ ಭೇದ ಭಾವ ಮಾಡ್ದಂಗೆ ಗುರು ಹೇಳಿದ ಮಾರ್ಗದೊಳಗೆ ನಡ್ಕೊಂತ ಹೋಗೋದೈತ್ಲ, ಇದ ಮೋಕ್ಷಕ್ಕೆ ಸಾಧನ ಐತಿ. ಇಷ್ಟು ನಾವು ತಿಳ್ಕೊಬೇಕು. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿ ಒಳಗೆ ಕೈಲಾಸವನ್ನು ನಿರ್ಮಾಣ ಮಾಡಿಬಿಟ್ಟಿದ್ರು. ಹುಬ್ಬಳ್ಳಿ ಅಂದ್ರೆ ಬೇರೆ ಅಲ್ಲ, ಸ್ವರ್ಗ ಕೈಲಾಸ ಅಂದ್ರೆ ಬೇರೆ ಅಲ್ಲ, ಸಿದ್ಧಾರೂಢ ಅಂದ್ರೆ ಬೇರೆ ಅಲ್ಲ, ಪರಮೇಶ್ವರ ಅಂದ್ರೆ ಬೇರೆ ಅಲ್ಲ ಅನ್ನೋ ಲೆಕ್ಕಕ್ಕೆ ಹುಬ್ಬಳ್ಳಿ ಜಗದ್ವಿಖ್ಯಾತವಾಗಿ ಬಿಟ್ಟಿತ್ತು. ಅದ ಹುಬ್ಬಳ್ಳಿ ಒಳಗನ ರಾಮಕೃಷ್ಣರಾವ ಪಡಬಿದ್ರಿ ಅಂತ ಹೇಳ್ಕಾರ ಒಬ್ಬ ಬ್ರಾಹ್ಮಣರು, ಅವರ ಧರ್ಮಪತ್ನಿಯಾದಂಥ ಸೀತಾಬಾಯಿ, ಇವರಿಬ್ಬರೂ ಸಹಿತ ಬಹಳ ಭಕ್ತಿಯಿಂದ ಜೀವನವನ್ನು ಸಾಗಿಸಿದ್ರು. ಗಂಡ ಹೆಂಡತಿ ಅನ್ಯೋನ್ಯವಾದಂಥ ಸಂಬಂಧ. ತಮ್ಮ ಬ್ರಾಹ್ಮಣ ಸಂಪ್ರದಾಯದಂಥ ಹಗಲಿ ರಾತ್ರಿ ಕೃಷ್ಣನಾಮಸ್ಮರಣೆಯನ್ನು ಮಾಡ್ತಿದ್ರು ಅವರು, ಕೃಷ್ಣನನ್ನು ಸ್ಮರಿಸ್ತಿದ್ರು. ಮತ್ತು ಭಾಳ ಶಾಣೆ ಇದ್ರು ಅವರು. ಅವರು ಅನೇಕ ಪದವಿಗಳನ್ನು ಪಡ್ಕೋತ ಪಡ್ಕೊಂತ ಆವಾಗ ಬ್ರಿಟಿಷ್ ಕಾಲದೊಳಗೆ ಮಾಮಲೆದಾರರ ಆಗಿ ಕರ್ತವ್ಯವನ್ನು ನಿರ್ವಹಿಸ್ತಿದ್ರು.
ಮತ್ತು ತಮ್ಮಣ್ಣ ಶಾಸ್ತ್ರಿಗಳು ಏನು ಸಿದ್ಧಾರೂಢರ ಪರಮ ಭಕ್ತರು, ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರ ಶಿಷ್ಯರು, ಅವರನ್ನು ಸಚ್ಚಿದಾನಂದ ಸ್ವಾಮಿಗಳು ಅಂತ ಹೇಳ್ಕಾರ ಸಿದ್ಧಾರೂಢರವರಿಗೆ ನಾಮಕರಣವನ್ನು ಮಾಡಿದರು. ಸಿದ್ಧಾರೂಢರ ಹಂತಕ್ಕೆ ಬಂದು ನನಗೆ ಮೋಕ್ಷವನ್ನು ಕೊಡಬೇಕು ಅಂತ ಹೇಳಿಕಾರ ತಮ್ಮಣ್ಣ ಶಾಸ್ತ್ರಿ ಕೇಳಿದಾಗ, ಏನಿಲ್ಲ, ನೀವು ಏನು ಮಾಡ್ಬೇಕಂದ್ರೆ ಗೊಂದಾವಲಿಗೆ ಹೋಗಬೇಕು, ಅಲ್ಲಿ ಬ್ರಹ್ಮಚೈತನ್ಯ ಮಹಾರಾಜರದಾರ, ಅವ್ರ ಕಡೆಯಿಂದ ದೀಕ್ಷವನ್ನು ಪಡ್ಕೊಂಡು ಅವರ ಕರುಣೆಗೆ ಪಾತ್ರರಾಗಬೇಕಂತ ಸಿದ್ಧಾರೂಢರು ಹೇಳಿದ್ದ ಪ್ರಕಾರವಾಗಿ ಆ ತಮ್ಮಣ್ಣ ಶಾಸ್ತ್ರಿಗಳು ಗೊಂದಾವಲಿಗೆ ಹೋಗಿ ಬ್ರಹ್ಮಚೈತನ್ಯ ಮಹಾರಾಜರ ಒಂದು ಸೇವೆಯನ್ನು ಚತುರ್ವಿಧವಾದ ಭಕ್ತಿಗಳ ಮುಖಾಂತರ ಮಾಡಿದರು. ಅವರಿಗೆ ರಾಮನಾಮವನ್ನು ಉಪದೇಶ ಮಾಡ್ತಾರೆ ಬ್ರಹ್ಮಚೈತನ್ಯ ಮಹಾರಾಜರು. ಅವರ ಆಶೀರ್ವಾದದಿಂದ ಹನ್ನೊಂದು ಲಕ್ಷ ರಾಮನಾಮ ಜಪವನ್ನು ಮಾಡಿ ಸಿದ್ಧಿಯನ್ನು ಪಡ್ಕೊಂಡು ಆನಂದದೊಳಗೆ ಮುಳುಗುತ್ತಾರ. ಅದಕ್ಕಾಗಿ ಅವರಿಗೆ ಸಚ್ಚಿದಾನಂದ ಸ್ವಾಮಿಗಳಂತನ ಹೆಸರು ಬಿತ್ತು. ಆ ಸಚ್ಚಿದಾನಂದ ಸ್ವಾಮಿಗಳ ಮೇಲೆ ಭಾಳ ಭಕ್ತಿ ರೀ ಈ ರಾಮಕೃಷ್ಣರಾವ್ ಪಡಬಿದ್ರಿ ಮತ್ತು ಅವರ ಧರ್ಮಪತ್ನಿಯಾದಂಥ ಸೀತಾಬಾಯಿ. ಮಾಮಲಿದಾರಾಗಿ ಉನ್ನತ ಹುದ್ದೆ ಒಳಗೆ ಸರ್ಕಾರಿ ಕೆಲಸದೊಳಗೆ ಇದ್ದಂಥ ಪುಣ್ಯಾತ್ಮರು, ಬ್ರಾಹ್ಮಣರು. ಅವರು ಒಂದು ದಿವಸ ವಿಚಾರ ಮಾಡ್ತಾರೆ, ನಾ ಇಷ್ಟೊಂದು ವಿದ್ಯೆ ಕಲಿತೆ, ನಾ ಇಷ್ಟೊಂದು ಉನ್ನತವಾದಂಥ ಹುದ್ದೆಯನ್ನು ಅಲಂಕರಿಸಿದೆ, ನನಗೆ ಯಾವುದೂ ಕೊರತಿಲ್ಲ, ಆದ್ರೆ ನನಗೆ ಮೋಕ್ಷ ಬೇಕಾಗಿತ್ತಲ್ಲ, ಈ ಮೋಕ್ಷವನ್ನು ನೀಡುವಂತಹ ಪರಮಾತ್ಮ ನನಗೆ ಎಲ್ಲಿ ಸಿಗಬಹುದು ಅಂಥೇಳಿ ಅವರು ಚಿಂತೆ ಮಾಡ್ತಿದ್ರು. ಒಂದು ದಿವಸ ತಮ್ಮ ಗುರುಗಳಾದಂತಹ ಸಚ್ಚಿದಾನಂದ ಸ್ವಾಮಿಗಳಿಗೆ, ಅಂದರೆ ತಮ್ಮಣ್ಣ ಶಾಸ್ತ್ರಿಗಳಿಗೆ, ಈ ರಾಮಕೃಷ್ಣರಾವ ಪಡಬಿದ್ರಿಯವರು ನಮಸ್ಕಾರ ಮಾಡಿ, ತಂದೆ, ನನಗೆ ಅಜಮಿಳನಿಗೆ ಸಿಕ್ಕಂಥ ಮೋಕ್ಷ, ಆ ಮೋಕ್ಷವನ್ನು ಕೊಡುವಂಥ ಪರಮಾತ್ಮ ಎಲ್ಲಾದರೂ ಸಿಗಬಹುದನ ಅಂತ ಕೇಳಿದರು. ಆವಾಗ ತಮ್ಮಣ್ಣ ಶಾಸ್ತ್ರಿಗಳು ಸಚ್ಚಿದಾನಂದ ಸ್ವಾಮಿಗಳು ಒಂದು ಮಾತು ಹೇಳಿದರು. ಏನಂದ್ರೆ, ಹುಬ್ಬಳ್ಳಿ ಒಳಗಿದ್ದ ನೀವು ಈ ಪ್ರಶ್ನೆ ಕೇಳಾಕತ್ತೀರಿ, ಸಾಕ್ಷಾತ್ ಭಗವಂತ ಸದ್ಗುರು ಸಿದ್ಧಾರೂಢರು, ಅವರಿಗೆ ಹೋಗಿ ನೀವು ಶರಣ ಆಗ್ರಿ, ರಾಮಕೃಷ್ಣ ರಾವ್ ಪಡಬಿದ್ರಿ ಅವರಿಗೆ ಹೇಳ್ತಾರೆ, ನೀವು ಅವ್ರಿಗೆ ಹೋಗಿ ಶರಣಾಗ್ರಿ, ಅವರ ಕೃಪಾದೃಷ್ಟಿ ಆತಪ ಅಂದ್ರೆ ನೀವೇನು ಅಪೇಕ್ಷೆ ಪಡ್ತಿರೋದೆಲ್ಲ ಸಿಗತೈತಿ ಅಂತ ಒಂದು ಮಾತು ಹೇಳಿದರು. ಆವಾಗ ರಾಮಕೃಷ್ಣರಾವ್ ಪಡಬಿದ್ರಿಯವರು ನೇರವಾಗಿ ಸಿದ್ಧಾರೂಢರ ಮಠಕ್ಕೆ ಬಂದ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ನಮಸ್ಕಾರ ಮಾಡಿ, ತಂದೆ, ನೀವು ಬೇಡಿದವರಿಗೆ ಬೇಡಿದ್ದನ್ನು ಕೊಡ್ತೀರಿ ಅನ್ನುವಂಥ ಕೀರ್ತಿಯನ್ನು ಕೇಳಿ ನಿಮ್ಮ ಹತ್ರ ಬಂದೇನಿ. ನನಗೆ ಅಧಿಕಾರ ಸಂಪತ್ತು ಎಲ್ಲವೂ ದೊರೆತೈತಿ, ಆದ್ರೆ ನನಗೆ ನಿಜವಾದ ಮೋಕ್ಷ ಬೇಕಾಗೈತಿ ತಂದೆ, ನನಗೆ ಕರುಣಿಸ್ರಿ ಅಂತ ಸಿದ್ಧಾರೂಢರಿಗೆ ಹೇಳಿದರು. ಒಳಗೆ ಮಾತ್ರ ಕೃಷ್ಣನ ತುಂಬಿದ್ದವರಿಗೆ, ಆ ರಾಮಕೃಷ್ಣರಾವ್ ಅವರಿಗೆ ಒಳಗೆ ಕೃಷ್ಣನ ತುಂಬಿಬಿಟ್ಟಿದ್ದ. ಸರ್ವಾಂತರ್ಯಾಮಿಯಾದಂತಹ ಸಿದ್ಧಾರೂಢರು ಗೊತ್ತಿತ್ತವರಿಗೆಲ್ಲ. ನೋಡ್ರಿ ಎಂಥ ವಿಶೇಷತೆ ಐತಿ ಅಂದ್ರೆ, ಈ ರಾಮಕೃಷ್ಣ ರಾವ್ ಅವರು ಯಾವಾಗೂ ಕೃಷ್ಣನನ್ನು ಭಜಿಸುವವರು, ತಮ್ಮಣ್ಣ ಶಾಸ್ತ್ರಿಗಳು ಯಾವಾಗಲೂ ರಾಮನನ್ನು ಭಜಿಸುವವರು, ಸಿದ್ಧಾರೂಢರು ಯಾವಾಗಲೂ ಶಿವನನ್ನು ಭಜಿಸುವಂಥವರು, ಶಿವನಾಮವನ್ನು ಉಪದೇಶ ಮಾಡೋರು ಇವರು. ಎಂಥ ವಿಚಿತ್ರತೆ ಐತಿ ನೋಡ್ರಿ ಇಲ್ಲಿ, ಮೂರು ನಾಮಗಳ ಕೂಡಿದು ಕೃಷ್ಣ, ರಾಮ ಮತ್ತು ಶಿವ. ಸಿದ್ಧಾರೂಢರು ಸರ್ವಾಂತರ್ಯಾಮಿಗಳಿದ್ದರು. ಸಿದ್ಧಾರೂಢರು ಆ ರಾಮಕೃಷ್ಣರಾವ್ ಅವರು ಒಂದು ಮಾತು ಹೇಳಿದ್ರಂತ, ನೋಡಪ್ಪ ರಾಮಕೃಷ್ಣ, ನೀನು ನಿನಗೆ ಬೇಕಾದಂಥ ಮೋಕ್ಷವನ್ನು ಪಡ್ಕೋಬೇಕಂದ್ರೆ ನಾಮಸ್ಮರಣೆ ಒಂದು, ನಾಮ ಜಪ ಒಂದು, ಅದಕ್ಕೆ ಸರಳವಾದಂಥ ಮಾರ್ಗ ಐತಿ. ನಾನು ಇಲ್ಲಿ ಬಂದಂಥ ನನ್ನ ಭಕ್ತರಿಗೆ ಶಿವಾಯ ನಮಃ ಅನ್ನುವ ಮಹಾಮಂತ್ರವನ್ನು ಉಪದೇಶ ಮಾಡ್ತೀನಿ. ಆದರೆ ನಿನ್ನ ಮನಸ್ಸಿನೊಳಗೆ ಆ ಶಿವ ಕೃಷ್ಣ ರೂಪದಿಂದ ನೆಲೆಗೊಂಡಾನ. ಅದಕ್ಕೆ ಈ ಶಿವಾಯ ನಮಃ ಉಪದೇಶ ನಿನಗೆ ಮಾಡಿದ್ನಿಪ್ಪ ಅಂದ್ರೆ ಅದಕ್ಕೆ ನಿನಗೆ ಸರಿ ಆಗೋದಿಲ್ಲ, ನಿನ್ನ ಮನುಷ್ಯನಾಗ ಕೃಷ್ಣ ಕುಂತಾನಪ್ಪ, ಅದಕ್ಕೆ ಕೃಷ್ಣನಾಮವನ್ನು ಜಪಿಸು ಅಂತ ಹೇಳಿಕಾರ ಆ ರಾಮಕೃಷ್ಣ ರಾವ್ ಅವರ ತಲೆ ಮೇಲೆ ವರದ ಹಸ್ತವನ್ನಿಟ್ಟು ಸಿದ್ಧಾರೂಢರು ಕೃಷ್ಣನಾಮವನ್ನು ಉಪದೇಶ ಮಾಡಿಬಿಟ್ರು. ಆವಾಗ ರಾಮಕೃಷ್ಣರಾವ್ ಅವರು ಬಹಳ ಭಕ್ತಿಯಿಂದ ಹಗಲಿ ರಾತ್ರಿ ಆ ಕೃಷ್ಣ ಜಪದೊಳಗನ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬಿಟ್ಟರು. ಎಷ್ಟೋ ದಿವಸ ಹಿಂಗೆ ಹೋತು. ಒಂದು ದಿವಸ ಬೆಳಗ್ಗೆ ಎದ್ದು ಕೂಡಲೇ ವಾಯುವಿಹಾರಕ್ಕಂತೇಳಿಕಾರ ರಾಮಕೃಷ್ಣರಾವ್ ಅವರು ಹುಬ್ಬಳ್ಳಿ ಊರು ಹೊರಗೆ ದಾಟಿ ಹೊಂಟಿದ್ರು. ಅಲ್ಲೇ ಒಬ್ಬ ಬೈರಾಗಿಯಾಗಿ ಸ್ವತಃ ಸಿದ್ಧಾರೂಢರನ್ನ ಕುಂತಾರ ಮಾರುವೇಷದಿಂದ.
ಅಲ್ಲಿ ಹೋದ ಕೂಡಲೇ ಇವರು ವಾಕಿಂಗ್ ಏನು ಮಾಡಕತ್ತಿದ್ರು, ವಾಯುವಿಹಾರದೊಳಗೆ ಅಡ್ಡಾಡಕತ್ತಿದ್ರು. ಆವಾಗ ರಾಮ್ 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 ಅಂತ ಅಡ್ಡಾಡ್ತಿದ್ರು ಇವ್ರು. ಯಾರು? ರಾಮಕೃಷ್ಣ ರಾವ್ ಅವರು. ಆ ಬೈರಾಗಿ ಏನಂದ, ಏನೋ ಹುಚ್ಚ, ನಿನ್ನ ಮನುಷ್ಯನಾಗ ಕೃಷ್ಣನ ಇಟ್ಕೊಂಡು ಮ್ಯಾಲ ರಾಮನ ಜಪಿಸ್ತೀಯಲ್ಲೋ ಅಂತಂದರು ಆ ಬೈರಾಗಿ. ಆವಾಗ ನಾನು ಮನುಷ್ಯನಾಗ ಇದ್ದಿದ್ದು ನೀವು ಗುರುತು ಹಿಡ್ದಿಲ್ಲ ಅಂತ ಹೇಳಿಕಾರ ಹೋಗಿ ಆ ಬೈರಾಗಿಗೆ ನಮಸ್ಕಾರ ಮಾಡಿಬಿಟ್ಟ. ಈ ರಾಮಕೃಷ್ಣ ರಾವ್ ಅವರು ನಮಸ್ಕಾರ ಮಾಡಿಬಿಟ್ರು. ಆವಾಗ ಬೈರಾಗಿಗಳು ಹೇಳ್ತಾರೆ ಏನಂದ್ರೆ, ನಿನ್ನ ಕಿಸೆದೊಳಗೆ ಏಳು ಅಣೆ ಐತಿ, ಆ ಏಳನೇ ದುಡ್ಡನ್ನು ನನಗೆ ಕೊಡು, ನೀ ಮನೆಗೆ ಹೋದೆ ಅಂದ್ರೆ ನಿನಗೆ ಸರ್ಕಾರದಿಂದ ಬಹುಮಾನ ಸಿಗ್ತತಿ ಅಂತ ಅಂದ. ಕಿಸೆದಾಗ ಕೈ ಹಾಕಿ ನೋಡೋ ಮಟ್ಟ ಅಂದ್ರೆ ಆ ರಾಮಕೃಷ್ಣ ರಾವ್ ಅವರ ಕಿಸೆದೊಳಗೆ ಏಳು ಆಣೆನೇ ಇತ್ತು. ಆ ಏಳನೇನೂ ಆ ಬೈರಾಗಿ ಕೈಯಾಗ ಕೊಟ್ಟ. ಗಡಬಡಿಸಿ ಮನೆಗೆ ಬಂದರು. ಮನೆಗೆ ಬಂದ ಆ ಪೋಸ್ಟ್ಮನ್ ಏನು ಬರ್ತಿದ್ದ ಅವನ ದಾರಿ ಕಾಕೊಂತ ಕುಂತರು. ಖರೇನ ಅವತ್ತು ಸರ್ಕಾರದಿಂದ ಇವರು ಸೇವೆ ಸಲ್ಲಿಸಿದ್ದಕ್ಕಾಗಿ ಕೆಲವೊಂದು ಪ್ರಶಸ್ತಿ ಪತ್ರಗಳನ್ನು ಮತ್ತು ಕೆಲವೊಂದು ಇನಾಮುಗಳನ್ನು, ಭೂಮಿಯನ್ನು ಅವರಿಗೆ ದತ್ತಾಗಿ ಕೊಟ್ಟಿದ್ದರು. ಅದನ್ನೆಲ್ಲ ನೋಡಿ ಬಹಳ ಸಂತೋಷ ಆಗಿ ಆ ರಾಮಕೃಷ್ಣ ರಾವ್ ಅವರು ಏನು ಮಾಡಿಬಿಟ್ರಂದ್ರೆ ಆ ಪತ್ರಗಳನ್ನೆಲ್ಲ ತಗೊಂಡು ಸಚ್ಚಿದಾನಂದ ಶಾಸ್ತ್ರಿಗಳು ಏನು ಸ್ವಾಮಿಗಳಿದ್ದರು ತಮ್ಮಣ್ಣ ಶಾಸ್ತ್ರಿ ಕಡೆ ಹೋದರು. ತಮ್ಮಣ್ಣ ಶಾಸ್ತ್ರಿಗಳಂದರು, ಒಂದು ಸ್ವಲ್ಪ ಮಠಕ್ಕೆ ಹೋಗಿ ಬರೋಣ ಬಾ ಅಂಥೇಳಿ ಆ ರಾಮಕೃಷ್ಣ ರಾವ್ ಅವ್ರನ್ನ ಕರ್ಕೊಂಡನ ಸಿದ್ಧಾರೂಢ ಮಠಕ್ಕೆ ಹೋದರು. ಹೋಗ್ಗುಡ್ದ ಸಿದ್ಧಾರೂಢರು ತಮ್ಮ ಕೈ ಒಳಗೆ ಏನೋ ನೋಡಾಕತ್ತಿದ್ರು. ಏನಂದ್ರೆ ಏಳನೇ ಇದ್ದು ಅವ್ರ ಕೈ ಒಳಗೆ ರೀ, ಏಳನೇ ನೋಡಾಕತ್ತಿದ್ರು. ಅದನ್ನು ನೋಡಿ ತಮ್ಮಣ್ಣ ಶಾಸ್ತ್ರಿ ಹೇಳ್ತಾನ ಆ ರಾಮಕೃಷ್ಣರಾವ್ ಅವ್ರಿಗೆ, ಬೈರಾಗಿಯಾಗಿ ಕಂಡಂಥವು ಬ್ಯಾರೆ ಯಾರೂ ಅಲ್ಲಪ್ಪ, ಈ ನಮ್ಮಪ್ಪ ಸಿದ್ಧಾರೂಢ ನೋಡಂತ ಹೇಳಿದ ಕೂಡಲೇ ಆವಾಗ ಆ ರಾಮಕೃಷ್ಣರಾವ್ ಅವರಿಗೆ ಮತ್ತಷ್ಟು ಸ್ಪಷ್ಟವಾಯಿತು, ಸಿದ್ಧಾರೂಢರಂದ್ರೆ ಸಾಕ್ಷಾತ್ ಭಗವಂತ ಅಂಥೇಳಿ. ಸಿದ್ಧಾರೂಢರು ಒಂದು ಮಾತು ಹೇಳಿದ್ರಂತ ಆ ರಾಮಕೃಷ್ಣರಾವ್ ಅವ್ರಿಗೆ, ಏನಂದ್ರೆ, ನೋಡಪ್ಪ, ರಾಮ ಕೃಷ್ಣ ಶಿವ ಎಲ್ಲರೂ ಒಂದೇ ಅದಾರಪ್ಪ, ಆಭರಣ ಬ್ಯಾರೆ ಬ್ಯಾರೆ ಅದಾವ, ಕಿವ್ಯಾಗಿಂದ ಓಲೆ ಐತಿ, ಮೂಗುನ್ಯಾಗಿಂದ ಮೂಗುಬಟ್ಟೈತಿ, ಕೈಯಾಗಿಂದ ಉಂಗ್ರ ಐತಿ, ಕೊಳ್ಳಾಗಿನ ಸರ ಐತಿ, ಆಭರಣ ಬ್ಯಾರೆ ಬ್ಯಾರೆ ಅದಾವಪ್ಪ, ಆದ್ರೆ ಬಂಗಾರ ಮಾತ್ರ ಒಂದೇ ಐತಿ, ಬಂಗಾರದಿಂದ ಇವಾಗಿದಾವ. ಹಂಗೆ ಮುಖ್ಯ ಆನಂದ ಸ್ವರೂಪವಾದಂಥ ಚೈತನ್ಯ ಒಂದೇ ಐತಿಪ್ಪ, ಅವಕ್ಕೆ ಹೆಸರಷ್ಟೇ ಬೇರೆ ಆಗಿದಾವು. ಯಾರಲ್ಲಿನೂ ಭೇದ ಭಾವ ಮಾಡ್ದಂಗೆ ಭಕ್ತಿಯಿಂದ ನಾಮಸ್ಮರಣೆ ಮಾಡಂತ ಮತ್ತೆ ಹೇಳಿದರು. ಅಷ್ಟನ್ನು ಮುಂದೆ ಸ್ವಲ್ಪ ದಿವಸನೊಳಗೆ ಗದಗಿಗೆ ಆ ರಾಮಕೃಷ್ಣರಾವ್ ಅವರಿಗೆ ವರ್ಗಾವಣೆ ಆತು. ಗದಗಿಗೆ ಹೋದ್ರೂ ಸಹಿತ ಅಲ್ಲಿನೂ ಸಹಿತ ಕೃಷ್ಣನಾಮವನ್ನು ಅಖಂಡವಾಗಿ ಜಪಿಸ್ತಿದ್ರು. ತಮ್ಮ ಉದ್ಯೋಗನೂ ಮಾಡ್ತಿದ್ರು, ಇತ್ತ ಈ ನಾಮಸ್ಮರಣೆಯನ್ನು ಮಾಡ್ತಿದ್ರು.
ಒಂದು ದಿವಸ ಆ ಕೃಷ್ಣರಾವ್ ಪಡಬಿದ್ರಿ ಅವರ ಕನಸಿನೊಳಗೆ ಸ್ವತಃ ಸಿದ್ಧಾರೂಢರು ಬಂದರು. ಬಂದು ಹೇಳ್ತಾರೆ ಏನಂದ್ರೆ, ರಾಮಕೃಷ್ಣ, ಇವತ್ತಿಗೆ ಒಂಬತ್ತು ದಿವಸಕ್ಕೆ ಬರೋಬ್ಬರಿ ನಿನ್ನ ಹತ್ರ ಬಂದು ನಿನ್ನನ್ನು ನಾ ಕರ್ಕೊಂಡು ವೈಕುಂಠಕ್ಕೆ ಹೋಗ್ತೀನಿ ಅಂತೇಳಿ ಹೇಳಿಬಿಟ್ರು ಸಿದ್ಧಾರೂಢರು. ಬೆಳಗ್ಗೆ ಎಚ್ಚರ ಆದ ಕೂಡಲೇ ಏನೋ ಒಂದು ಆನಂದ, ಉಲ್ಲಾಸ, ನನ್ನ ಜೀವ ಹೊಕ್ಕತ್ತಂತ ಹೇಳ್ಕರ ದುಃಖ ಇಲ್ಲ. ಶರಣ ಮರಣದಲ್ಲಿನ ಮಹಾನವಮಿಯನ್ನು ಹೆಂಗೆ ಕಂಡ ಹಂಗೆ ಈ ರಾಮಕೃಷ್ಣ ರಾವ್ ಅವರು ಖುಷಿ ಆತವರಿಗೆ, ಎಲ್ಲಿಲ್ಲದ ಆನಂದ. ನಮ್ಮಪ್ಪ ಬಂದು ಒಂಬತ್ತನೇ ದಿನಕ್ಕೆ ಕರ್ಕೊಂಡು ಹೊಕ್ಕೇನಂತ ಹೇಳಿದನಲ್ಲ ಅಂಥೇಳಿ ತಮ್ಮನ್ನ ಶಾಸ್ತ್ರಿಗಳನ್ನು ಗದಗಿ ಕಳಿಸಿರು ಕರೆಸಿರು ಕರೆಸಿ ತಮಗಾದಂಥ ಅನುಭವವನ್ನು ಹೇಳಿದರು. ತಮ್ಮನ್ನ ಶಾಸ್ತ್ರಿಗಳ ಕಣ್ಣೊಳಗೆ ನೀರು ಬರಾಕತ್ತು. ಅವರೊಂದು ಮಾತಂದ್ರಂತ, ನೋಡಪ್ಪ, ಈ ಭಾಗ್ಯ ಜನ್ಮ ಜನ್ಮಾಂತರದ ತಪಸ್ಸು ಮಾಡಿದರೂ ಸಹಿತ ಸಿಗುವುದಿಲ್ಲಪ್ಪ. ನಿನಗೆ ಆ ಸದ್ಗುರುನಾಥ ಈ ಭಾಗ್ಯವನ್ನು ಕರುಣಿಸಿದ ಅಂದ್ರೆ ನೀನ ಪುಣ್ಯಾತ್ಮ ಅಂತ ಹೇಳಿ ತಿಳ್ಕೊಂಡು ಅವತ್ತಿನಿಂದ ಒಂಬತ್ತು ದಿವಸ ಪರ್ಯಂತರವಾಗಿ ತಮ್ಮನ್ನ ಶಾಸ್ತ್ರಿಗಳು ಗದುಗಿನೊಳಗೆ ಆ ರಾಮಕೃಷ್ಣರಾವ್ ಪಡಬಿದ್ರಿಯವರ ಮನೆಯೊಳಗೆ ಭಾಗವತವನ್ನು ಹೇಳಾಕತ್ರು. ಅಲ್ಲಿ ಕೃಷ್ಣ ಭಗವಂತ ಯಾವ ರೀತಿ ಮೋಕ್ಷವನ್ನು ನೀಡಿದ ಅನ್ನೋದನ್ನು ಹೇಳ್ತಿದ್ರು. ಅದ ಆನಂದದೊಳಗೆ ನಾಳೆ ಒಂಬತ್ತು ದಿವಸ ಆಗತೈತಿಪ ಅಂದ್ರೆ ಇವತ್ತು ಆ ರಾಮಕೃಷ್ಣ ರಾವ್ ಅವರು ತಮ್ಮ ಸಂಬಂಧಿಕರಿಗೆ, ಬಂಧು ಬಳಗದವರಿಗೆ ಎಲ್ಲರಿಗೂ ಹೇಳಾಕತ್ತಾರ ಏನಂದ್ರೆ, ನಾನು ಸಾಯಕತ್ತಿಲ್ಲ, ಮೋಕ್ಷವನ್ನು ಪಡ್ಕೊಳ್ಳಾಕತ್ತೀನಿ. ನನ್ನ ಸಾವಿನಿಂದ ಯಾರೂ ದುಃಖ ಪಡಬಾರದು, ಎಲ್ಲರೂ ಸಂತೋಷವನ್ನು ಅನುಭವಿಸಬೇಕು, ಸದ್ಗುರುವನ್ನು ನಂಬಬೇಕು, ನೀವು ಇಂತಹ ಮೋಕ್ಷವನ್ನು ಪಡ್ಕೋಬೇಕು. ಅಜಮಿಳ ಹೆಂಗೆ ತನ್ನ ಒಂದು ಮೋಕ್ಷವನ್ನು ಪಡ್ಕೊಂಡ ಹಂಗೆ ಇವತ್ತು ನಮ್ಮಪ್ಪ ಸಿದ್ಧಾರೂಢ ಕೃಷ್ಣನಾಗಿ ನನಗೆ ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಬಂದ ಬುಧವಾರ ದಿವಸ ನನಗೇನು ಮಾಡ್ತಾನಂದ್ರೆ ರಕ್ತಾಕ್ಷರಿ ರಕ್ತಾಕ್ಷಿ ಸಂವತ್ಸರ ನೋಡ್ರಿ, ಅಶ್ವಿನ ಮಾಸ ಬುಧವಾರ ದಿವಸ ಮಧ್ಯಾಹ್ನ ಮೂರು ಗಂಟೆಗೆ ನಮ್ಮಪ್ಪ ಬಂದು ನನ್ನನ್ನು ವೈಕುಂಠಕ್ಕೆ ಕರ್ಕೊಂಡು ಹೋಗ್ತಾನೆ, ನೀವು ಯಾರು ದುಃಖ ಪಡಬಾರ್ದು. ಯಾವ ರೀತಿ ಆ ತುಕಾರಾಮನನ್ನು ಸಾಕ್ಷಾತ್ ಪಂಡರಿನಾಥ ಮಹಾವಿಷ್ಣುವನ ಬಂದು ತನ್ನ ಗರುಡದ ಮೇಲೆ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋದವು ಹಂಗೆ ನನ್ನ ಪಾಲಿನ ಕೃಷ್ಣ, ನನ್ನ ಪಾಲಿನ ರಾಮ, ನನ್ನ ಪಾಲಿನ ಶಿವ ಸದ್ಗುರು ಸಿದ್ಧಾರೂಢ ನನ್ನನ್ನು ಕರ್ಕೊಂಡು ಹೊಕ್ಕಣಂಥೇಳಿ ಭಜನೆಯನ್ನು ಮಾಡೋಕೆ ಹಚ್ಚಿದ್ರು ಎಲ್ಲರಿಗೂ. ಎಲ್ಲರೂ ಓಂ ನಮಃ ಶಿವ ಅಂತಿದ್ರು, ರಾಮನ ಭಜಿಸ್ತಿದ್ರು, ಕೃಷ್ಣನ ಭಜಿಸ್ತಿದ್ರು. ಅವರು ಹೇಳಿದ ಹಂಗೆ ಬರೋಬ್ಬರಿ ಮೂರು ಗಂಟೆಗೆ ಮಧ್ಯಾಹ್ನ ಈ ರಾಮಕೃಷ್ಣರಾವ್ ಪಡಬಿದ್ರಿಯವರು ನಮ್ಮಪ್ಪ ಬಂದ ಅಂತೇಳಿ ಕರ ಇಷ್ಟ ಹೇಳಿ ಆ ಪರಮಾತ್ಮನಲ್ಲಿ ಲೀನವಾಗಿಬಿಟ್ರು. ಸದ್ಗುರುನಾಥ, ನನಗೂ ಇದೇ ರೀತಿ ಕರುಣಿಸು ಅಂತ ಹೇಳಿಕಾರ ನಮ್ಮಪ್ಪ ಸಿದ್ಧಾರೂಢನಲ್ಲಿ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.